ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ವಿಡಿಯೋನ ಡ್ರ್ಯಾಗ್ ಮಾಡ್ದೇ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಇವತ್ತು ನಾನು ತಿರುಪತಿ ತಿಮ್ಮಪ್ಪನಿಗೆ ಯಾಕೆ ಕೂದಲನ್ನ ದಾನವಾಗಿ ಅಥವಾ ಹರಕೆ ರೂಪದಲ್ಲಿ ಕೊಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದ್ರ ಹಿಂದೆ ಒಂದು ಕಥೆನೇ ಇದೆ. ಬನ್ನಿ, ಆ ಕತೆ ಏನಂತ ತಿಳ್ಕೊಳ್ಳೋಣ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನವು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದು. ಭಾರತದೆಲ್ಲೆಡೆಯಿಂದ ಸಾವಿರಾರು ಭಕ್ತರು ತಿರುಪತಿಗೆ ಬಂದು ಶ್ರೀನಿವಾಸರ ದರ್ಶನ ಪಡ್ಕೊಳ್ತಾರೆ. ಈ ಯಾತ್ರೆಯ ಪ್ರಮುಖ ಭಾಗ ಏನಪ್ಪ ಅಂದರೆ ತಮ್ಮ ತಲೆ ಕೂದಲನ್ನು ದಾನವಾಗಿ ಅಥವಾ ಹರಕೆಯಾಗಿ ಹರಕೆ ರೂಪದಲ್ಲಿ ಕೊಡೋದು. ಒಂದು ದಿನ ಶ್ರೀ ಮಹಾಲಕ್ಷ್ಮಿ ಮತ್ತು ಶ್ರೀ ಮಹಾವಿಷ್ಣು ನಡುವೆ ಭಿನ್ನಾಭಿಪ್ರಾಯ ಆಗತ್ತೆ. ಇದರಿಂದ ಶ್ರೀ ಮಹಾಲಕ್ಷ್ಮಿ ಭೂಲೋಕಕ್ಕೆ ಬರ್ತಾರೆ. ಶ್ರೀ ಮಹಾಲಕ್ಷ್ಮಿನ ಹುಡ್ಕೊಂಡು ಶ್ರೀನಿವಾಸರು ಕೂಡ ಭೂಲೋಕಕ್ಕೆ ಬರ್ತಾರೆ. ಭೂಲೋಕದಲ್ಲಿ ಶ್ರೀನಿವಾಸರು ಅಲಕಾದು ತಿರುಪತಿ ಬೆಟ್ಟದಲ್ಲಿ ಆಶ್ರಯನ ಪಡ್ಕೊಳ್ತಾರೆ. ಅಲ್ಲಿ ಮುದಾದೇವಿ ಶ್ರೀನಿವಾಸರ ಪಾಲನೆಯನ್ನು ಮಾಡ್ತಾ ಇರ್ತಾರೆ. ಒಂದಿನ ಏಕಾಗ್ರತೆಯಿಂದ, ಏಕಾಗ್ರತೆ ಕೊರತೆ ಅಂತಲೇ ಹೇಳ್ಬೋದು, ಅದರಿಂದ ನಿತ್ಯ ಅಪಶಕನ ಆಗ್ತಾನೇ ಇರುತ್ತೆ. ಆ ಸಂದರ್ಭದಲ್ಲಿ ಶ್ರೀನಿವಾಸರ ತಲೆಗೆ ಗಾಯ ಆಗಿಬಿಡುತ್ತೆ. ಆ ಸಮಯದಲ್ಲಿ ಅವ್ರನ್ನ ನೋಡ್ಕೊಳ್ಳೋಕ್ಕೆ ಯಾರೂ ಅವ್ರ ಜೊತೆ ಇರೋದಿಲ್ಲ. ಆ ಗಾಯ ಆಗಿರುವ ತಲೆಯ ಜಾಗದಲ್ಲಿ ಕೂದಲು ಕೂಡ ಹೋಗ್ಬಿಟ್ಟಿರುತ್ತೆ. ಇದನ್ನು ನೋಡಿದ ನೀಲಾದೇವಿ, ನೀಲಾದೇವಿ ಯಾರಪ್ಪ ಅಂದರೆ ಭೂದೇವಿ, ಅವರು ತಮ್ಮ ಕೂದಲನ್ನು ಶ್ರೀನಿವಾಸರಿಗೆ ಕೊಡ್ತಾರೆ. ಅದಕ್ಕೆ ಶ್ರೀನಿವಾಸರು ಅವರಿಗೆ ಒಂದು ವರಾನೂ ಕೂಡ ಕೊಡ್ತಾರೆ. ಮತ್ತು ಇನ್ನು ಮುಂದೆ ತಿರುಮಲಕ್ಕೆ ನನ್ನನ್ನು ನೋಡೋಕೆ ಬರುವ ಭಕ್ತರು ತಮ್ಮ ಕೂದಲನ್ನು ನನಗೆ ದಾನವಾಗಿ ಕೊಡಬೇಕು ಮತ್ತು ಅವರ ಕೋರಿಕೆನ ನಾನು ಈಡೇರಿಸ್ತೀನಿ ಅಂತ ಕೂಡ ಹೇಳ್ತಾರೆ. ತಿರುಪತಿಗೆ ಹೋಗುವ ಭಕ್ತರು ಶ್ರದ್ಧೆ ಮತ್ತು ಭಕ್ತಿಯಿಂದ ಈ ಹರಕೆ ರೂಪದಲ್ಲಿ ಇವತ್ತಿನವರೆಗೂ ಶ್ರೀನಿವಾಸರಿಗೆ ಕೂದಲನ್ನು ಕೊಡ್ತಾನೆ ಬರ್ತಾ ಇದ್ದಾರೆ. ತಿರುಪತಿಯ ಕೇಶಕಂಬ ಎಂಬ ಸ್ಥಳದಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ತಮ್ಮ ತಲೆ ಕೂದಲನ್ನು ಶ್ರೀನಿವಾಸರಿಗೆ ಹರಕೆಯ ರೂಪದಲ್ಲಿ ತಮ್ಮ ತಲೆ ಕೂದಲನ್ನು ಕೊಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.